ಬದುಕಿರುವಂತಹ ಅಧಿಕಾರಿಗಳನ್ನ ವರ್ಗಾವಣೆ ಮಾಡೋದ್ರಲ್ಲೇ ಸಾಕಷ್ಟು ಭ್ರಷ್ಟಾಚಾರ ನಡೆಯುತ್ತೆ, ಅನೇಕ ರೀತಿಯಾದಂತಹ ಗೊಂದಲ ಇರುತ್ತೆ. ಆದರೆ ಅಧಿಕಾರಿಗಳು ವರ್ಗಾವಣೆ ಮಾಡುವಂತಹ ಭರದಲ್ಲಿ ಮೃತಪಟ್ಟಿರುವಂತಹ ಅಧಿಕಾರಿಯನ್ನೇ ಟ್ರಾನ್ಸ್ಫರ್ ಮಾಡಿದ್ದಾರೆ. ಪೌರಾಡಳಿತ ಇಲಾಖೆಯ ಅಧಿಕಾರಿಗಳು ಮೃತಪಟ್ಟಿರುವಂತಹ ಅಧಿಕಾರಿಯನ್ನೇ ಟ್ರಾನ್ಸ್ಫರ್ ಮಾಡಿರುವಂತಹ ಘಟನೆ ಇದು. ಈ ಘಟನೆ ಬಳಿಕ ಎಲ್ಲರೂ ಕೂಡ ಇದನ್ನ ಹುಬ್ಬೇರಿಸಿ ನೋಡುವಂತೆ ಮಾಡಿದೆ. ಆರು ತಿಂಗಳ ಹಿಂದೆ ಮೃತಪಟ್ಟಿರುವಂತಹ ಒಬ್ಬ ಅಧಿಕಾರಿಯನ್ನ ಪೌರಾಡಳಿತ ಇಲಾಖೆಯ ಅಧಿಕಾರಿಗಳು ಟ್ರಾನ್ಸ್ಫರ್ ಮಾಡಿದ್ದಾರೆ. ಕಲಬುರಗಿಯ ಪೌರಾಡಳಿತ ಇಲಾಖೆಯಿಂದ ನಡೆದಿರುವಂತಹ ಎಡವಟ್ಟಿದು. ನಗರಾಭಿವೃದ್ಧಿ ಇಲಾಖೆಯ ಕಿರಿಯ ಇಂಜಿನಿಯರ್ ಆಗಿ ashok ಅವರು ಕೆಲಸವನ್ನ ಮಾಡ್ತಾ ಇದ್ರು. ಆರು ತಿಂಗಳ ಹಿಂದೆ ಅವರು ಮೃತಪಟ್ಟಿದ್ರು. ಕಳೆದ ಜನವರಿ ಹನ್ನೆರಡರಂದು ashok ಪುಟ್ಟಪಾಕ್ ಮೃತಪಟ್ಟಿದ್ರು. ಆದರೆ ಟ್ರಾನ್ಸ್ಫರ್ ಆಗಿದ್ದು ಮಾತ್ರ ಮೃತಪಟ್ಟ ಮೇಲೆ. ಇನ್ನು ಆರು ತಿಂಗಳ ಹಿಂದೆ ಮೃತಪಟ್ಟಿದ್ದಂತಹ ಅಧಿಕಾರಿ ಈಗ ಟ್ರಾನ್ಸ್ಫರ್ ಆಗಿರುವಂಥದ್ದು ಎಲ್ರಿಗೂ ಕೂಡ ಅಚ್ಚರಿ ಪಡುವಂತಾಗಿದೆ. ಆರು ತಿಂಗಳ ಹಿಂದೆ ಮೃತಪಟ್ಟಿರುವಂತಹ ಅಧಿಕಾರಿ ಅದು ಹೇಗಪ್ಪ ಟ್ರಾನ್ಸ್ಫರ್ ಆಗೋದಕ್ಕೆ ಸಾಧ್ಯ? ಜುಲೈ ಒಂಬತ್ತರಂದು ಕೊಡಗಿಗೆ ವರ್ಗಾವಣೆ ಮಾಡಿ ಆದೇಶವನ್ನ ಹೊರಡಿಸಿರುವಂತಹ ಪ್ರತಿಯನ್ನ ಕೂಡ ನೀವು ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ. ಸೇಡಂ ಪುರಸಭೆಯಲ್ಲಿ ಕಿರಿಯ ಇಂಜಿನಿಯರ್ ಆಗಿ ಕೆಲಸವನ್ನ ಮಾಡ್ತಾ ಇದ್ರು ashok. ಆದರೆ ಆರು ತಿಂಗಳ ಹಿಂದೆ ಅವರು ಮೃತಪಟ್ಟಿದ್ದಾರೆ. ಇಲಾಖೆ ನೌಕರ ಮೃತಪಟ್ಟ ವಿಚಾರ ಗೊತ್ತಿಲ್ಲದೆ ಈ ರೀತಿಯಾಗಿ ವರ್ಗಾವಣೆ ಮಾಡಿದ್ರ ಅನ್ನುವಂತಹ ಪ್ರಶ್ನೆ ಈಗ ಎದುರಾಗ್ತಾ ಇರುವಂಥದ್ದು. ಅದರಲ್ಲೂ ನಿರ್ಲಕ್ಷ್ಯ ಇದೆಯಲ್ಲ, ಆ ನಿರ್ಲಕ್ಷ್ಯ ಎಷ್ಟರ ಮಟ್ಟಿಗೆ ಇದೆ ಅನ್ನುವಂಥದ್ದು ಇದೀಗ ಕಂಡು ಬರ್ತಾ ಇರುವಂಥದ್ದು. ಯಾರು ಅಧಿಕಾರಿಗಳು ಬದುಕಿದ್ದಾರೆ, ಯಾರು ತೀರ್ ಹೋಗಿದ್ದಾರೆ, ಯಾರು ಕೆಲಸ ಮಾಡ್ತಾ ಇದ್ದಾರೆ, ಎಷ್ಟು ಜನ ಅಲ್ಲಿಂದ ರಿಟೈರ್ ಆಗಿ ಹೋಗಿದ್ದಾರೆ, ಇದು ಯಾವುದರ ಪ್ರಜ್ಞೆನೇ ಇಲ್ಲದೆ ಅಧಿಕಾರಿಗಳು ಟ್ರಾನ್ಸ್ಫರ್ ಮಾಡಿದ್ರ ಅನ್ನುವಂತಹ ಪ್ರಶ್ನೆ ಎದುರಾಗ್ತಾ ಇರುವಂಥದ್ದು. ಇನ್ನು ಅಧಿಕಾರಿಗಳ ನಿರ್ಲಕ್ಷ್ಯವೇ ಇದಕ್ಕೆ ಕಾರಣ ಅನ್ನುವಂತಹ ಮಾತುಗಳು ಕೂಡ ಕೇಳಿಬರ್ತಾ ಇದೆ. ಇನ್ನು ಈ ಒಂದು ಟ್ರಾನ್ಸ್ಫರ್ ಆಗಿರುವಂತಹ ಆದೇಶ ಪ್ರತಿಯನ್ನು ನೋಡ್ತಾ ಇದ್ದಂತೆ ಇರುವಂತಹ ಅಧಿಕಾರಿಗಳು, ಸ್ಥಳೀಯ ಜನರೆಲ್ಲರೂ ಕೂಡ ಒಂದು ಕ್ಷಣ ಬೆಚ್ಚಿ ಬಿದ್ರು. ಅಲ್ರಿ, ಆರು ತಿಂಗಳ ಹಿಂದೆ ಮೃತಪಟ್ಟಿರುವಂತಹ ಒಬ್ಬ ಅಧಿಕಾರಿಯನ್ನ ಟ್ರಾನ್ಸ್ಫರ್ ಮಾಡಿದಾರಲ್ಲ, ಎಷ್ಟರ ಮಟ್ಟಿಗೆ ಬೇಜವಾಬ್ದಾರರಿವರು ಅಂತ ಆಕ್ರೋಶ ಕೂಡ ವ್ಯಕ್ತವಾಗ್ತಾ ಇದೆ.